ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ 38ನೇ ಸಂಚಿಕೆ ಕೃಷ್ಣ ಸಂಧಾನದ ವಿಚಾರವಾಗಿ ಮುಂದುವರಿದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹಿಂದಿನ ಸಂಚಿಕೆಯಲ್ಲಿ ಧೃತರಾಷ್ಟ್ರನ ಸಭೆಯಲ್ಲಿ ಧೃತರಾಷ್ಟ್ರ ತಾನು ಕೃಷ್ಣ ಬಂದಾಗ ಯಾವ ರೀತಿಯಲ್ಲಿ ಅವನಿಗೆ ಆದರಣೆಗಳನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಅವನಿಗೆ ಬೆಳ್ಳಿಯ ರಥಗಳನ್ನು, ರತ್ನಗಳನ್ನು ಎಲ್ಲವನ್ನೂ ಕೊಟ್ಟು ಅವನನ್ನು ನಾವು ಆದರಿಸಬೇಕು, ಸತ್ಕರಿಸಬೇಕು. ಅವನು ಸಾಕ್ಷಾತ್ ಸನಾತನ ಮೂರ್ತಿ, ಸರ್ವ ಪ್ರಾಣಿಗಳಲ್ಲಿಯೂ ಇರತಕ್ಕಂತಹವನು ಅಂತ ಹೇಳಿ ಒಳ್ಳೆ ತಿಳುವಳಿಕೆಗಳ ವಿಚಾರಗಳನ್ನೇ ಹೇಳ್ತಾನೆ. ಅದೆಲ್ಲವನ್ನು ಹೇಳಿ ಮುಗಿದ ಮೇಲೆ ವಿದುರ ಅವನಿಗೆ ಹೇಳ್ತಾನೆ, ನೀನು ಮಾಡ್ತಕ್ಕಂತಹ ಕೃತ್ರಿಮ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡಿದ್ದೀಯಾ? ಮನಸಾರೆ ನೀನು ಈ ಕೊಡ್ತಕ್ಕಂತಹ ಬಳುವಳಿಗಳನ್ನೆಲ್ಲ ಮನಸಾರೆ ಏನು ನೀನು ಕೊಡ್ತಾ ಇಲ್ಲ. ಕೃಷ್ಣನನ್ನು ಅಪಾರವಾದ ಹಣವನ್ನು, ಇನ್ನೊಂದನ್ನು ಮುನ್ನೊಂದನ್ನು, ರತ್ನಗಳನ್ನು ಕೊಟ್ಟು ಅವನನ್ನು ನಿನ್ನ ಕಡೆಗೆ ಎಳೆದುಕೊಳ್ಳಬೇಕು ಅನ್ನುವ ಸಕಲ ಪ್ರಯತ್ನಗಳನ್ನು ನೀನು ಮಾಡ್ತಾ ಇದ್ದೀಯಾ ಅಲ್ವಾ? ಮನಸಾರೆ ನೀನು ಅವನನ್ನೇನಾದರೂ ಮಾಡ್ತಾ ಇದ್ದೀಯಾ? ಇದೆಲ್ಲ ನಿನ್ನ ಕೃತ್ರಿಮ ಹೌದಲ್ಲವೇ ಅಂತ ಹೇಳಿ ಕೇಳಿ ಮುಂದುವರಿಸಿ ಹೇಳ್ತಾನಂತೆ. ಜಾನಾಮಿ ತ್ವನ್ಮತಂ ರಾಜನ್ ಗೂಢಂ ಬಾಹ್ಯೇನ ಕರ್ಮಣ. ನೀನು ಬಾಹ್ಯದಿಂದ ಗೂಢವಾದ ನಿನ್ನ ಅಭಿಪ್ರಾಯವನ್ನಿಟ್ಟುಕೊಂಡು ಹೊರಗಡೆಯಿಂದ ನಾಟಕವಾಡ್ತಾ ಇರತಕ್ಕಂತಹದ್ದು ನನಗೆ ಗೊತ್ತಿಲ್ವಾ? ಇದೇ ಅಲ್ಲವೇ ನಿನ್ನದು? ನೀನೇನಾದರೂ ಅಪಾರವಾದ ಹಣವನ್ನು, ವಜ್ರಗಳನ್ನು, ರತ್ನಗಳನ್ನು ಕೊಟ್ಟು ಕೃಷ್ಣನನ್ನು ನಿನ್ನ ಕಡೆಗೆ ಮಾಡಿಕೊಂಡು ಬಿಡ್ತೀನಿ ಅನ್ನತಕ್ಕಂಥ ಇದ್ದರೆ ಅದು ನಿನ್ನ ಭ್ರಮೆಯೇ ಸರಿ. ನೀನು ಹೀಗೆ ಮಾಡಿ ಕೃಷ್ಣನನ್ನು ಯಾವ ಕಾರಣಕ್ಕೂ ಒಲಿಸಿಕೊಳ್ಳೋದಕ್ಕಾಗೋದಿಲ್ಲ. ಅದೇ ಅಲ್ಲವೇ ನಿನ್ನ ಎಲ್ಲ ಕುತಂತ್ರಗಳೂ ಕೂಡ.
ಹಣದ ರಾಶಿಯನ್ನು ಸುರಿದರೂ ಕೂಡ ಕೃಷ್ಣ ನಿನ್ನ ಪಕ್ಷಕ್ಕೆ ಬರತಕ್ಕಂತಹವನಲ್ಲ. ಪಾರ್ಥನಿಂದ ಅವನನ್ನು ಯಾವ ಕಾರಣಕ್ಕೂ ನೀವು ಬೇರ್ಪಡಿಸಲಾಗುವುದಿಲ್ಲ. ಪಾರ್ಥನು ಅವನ ಬಹಿಪ್ರಾಣ. ಅವರಿಬ್ಬರೂ ಒಂದೇ. ಕೃಷ್ಣಾರ್ಜುನನನ್ನು ಯಾವ ಕಾರಣಕ್ಕೂ ಬೇರೆ ಮಾಡಲು ಆಗುವುದೇ ಇಲ್ಲ. ನೀನು ಏನೇ ಕಷ್ಟಪಟ್ಟು ಏನನ್ನೇ ಕೊಟ್ಟರೂ ಅವನು ತಗೊಳ್ಳೋದೂ ಇಲ್ಲ. ನಿನ್ನ ಹಣದ ರಾಶಿ ಅವನಿಗೆ ಬೇಕೂ ಇಲ್ಲ. ಅವನೇನಾದರೂ ನಿನ್ನಲ್ಲಿ ಸ್ವೀಕಾರ ಮಾಡಿದರೆ ನಿನ್ನ ಅರ್ಘ್ಯಪಾದ್ಯ ಆಚಮನೀಯಗಳು ಮತ್ತೆ ಪೂರ್ಣಕುಂಭ ಸಮೇತರಾಗಿ ಸ್ವಾಗತವನ್ನು ಮಾಡ್ತಾರಲ್ಲ, ಆ ಕುಂಭವನ್ನು ಸ್ಪರ್ಶ ಮಾಡ್ತಾನೆ ಅಷ್ಟೇ ಹೊರತು ಅತಿಥಿಯಾಗಿ ನಿನ್ನ ಮನೆಗೆ ಬಂದವನಿಗೆ ಅವನ ಮನಸ್ಸನ್ನು ಅರಿತು ಅವನಿಗೆ ಏನನ್ನ ಕೊಡಬೇಕೋ ಅದನ್ನು ಕೊಟ್ಟು ನೀನು ಅವನನ್ನು ಸತ್ಕರಿಸು. ಕೃಷ್ಣನ ಮನಸ್ಸನ್ನು ತಿಳಿದುಕೋ, ಅವನು ಅನ್ಯಥಾ ಯಾರಿಗೂ ತೊಂದರೆ ಮಾಡತಕ್ಕಂಥವನಲ್ಲ. ಉಭಯ ಕುಲದ ಒಳಿತಿಗಾಗಿಯೇ ಎಲ್ಲ ಕೆಲಸವನ್ನು ಮಾಡ್ತಾನೆ. ಆದ್ದರಿಂದ ನೀನು ಅವನಿಗೆ ಏನು ಸರಿಯೋ ಅದನ್ನು ಮಾಡು. ನಚ ವಿತ್ತೇನ ಶಕ್ಯೋಸೌ ನೋದ್ಯಮೇನ ನಗರ್ಹಯ ಅನ್ಯೋ ಧನಂಜಯಾತ್ ಕರ್ತುಂ ಏತತ್ವಂ ಭ್ರಮೀಯತೆ. ಅಪಾರ ಹಣಗಳನ್ನು ಕೊಟ್ಟು ಅವನನ್ನು ಖರೀದಿ ಮಾಡಿ ಅವನನ್ನು ಬೇರೆಯನ್ನಾಗಿ ಮಾಡಿ ಕೃಷ್ಣನಿಂದ ಅರ್ಜುನನನ್ನು ಬೇರ್ಪಡಿಸುತ್ತೇನೆ ಅಂತ ನೀನೇನಾದ್ರು ತಿಳಿದಿದ್ದರೆ ಅದು ಶುದ್ಧ ನಿನ್ನ ಮೂರ್ಖತನ ಅಷ್ಟೇ. ಯಸ್ಯ ಪ್ರಿಯಮಾತಿಥ್ಯಂ ಮಹಾರ್ಹಸ್ಯ ಮಹಾತ್ಮನ ತದಸ್ಮೈ ಕ್ರಿಯತಾಂ ರಾಜನ್ ಮನೋರ್ಹೋಸೌ ಜನಾರ್ದನ. ಆ ಜನಾರ್ದನನು ಎಲ್ಲ ಮರ್ಯಾದೆಗಳನ್ನು ಮಾಡಿಸಿಕೊಳ್ಳಲಿಕ್ಕೆ ಯೋಗ್ಯತೆ ಇರತಕ್ಕಂಥವನು. ಆದ್ದರಿಂದ ಅವನಿಗೆ ಯಾವುದು ಪ್ರಿಯವೋ ಆ ಕೆಲಸವನ್ನು ಮಾತ್ರ ನೀನು ಮಾಡು. ಆದ್ದರಿಂದ ಬೇರೆ ಏನನ್ನು ಮಾಡಿದರೂ ಕೂಡ ಇದು ಕೆಲಸ ಕೆಡ್ತದೆ. ನೀನು ಕೊಡತಕ್ಕಂಥ ಹಣ ಅವನಿಗೆ ಅವನು ಸ್ವೀಕರಿಸುವುದೂ ಇಲ್ಲ, ಅವನಿಗೆ ಬೇಕೂ ಇಲ್ಲ. ಆದ್ದರಿಂದ ಅವನು ಯಾವ ಕಲ್ಯಾಣ ದೃಷ್ಟಿಯಿಂದ ಬಂದಿದ್ದಾನೋ, ಕೌರವ ಪಾಂಡವರ ಕಲ್ಯಾಣಕ್ಕಾಗಿ ಬಂದಿದ್ದಾನೋ, ಅರ್ಥಾತ್ ಸಂಧಿಗೋಸ್ಕರ ಬಂದಿದ್ದಾನೋ, ಆ ಕೆಲಸವನ್ನು ಮಾಡು ಅಂತ ಹೇಳಿ ಭೀಷ್ಮ ಕೂಡ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಮುಂದುವರಿಸಿ ಹೇಳ್ತಾನೆ, ಪಿತಾನಿ ರಾಜನ್ ಪುತ್ರಾಸ್ತೆ ವೃದ್ಧಸ್ತ್ವಂ ಶಿಶುವಃ ಪರೇ ವರ್ತಸ್ವ ಪಿತೃವೃತ್ತೇಶು ವರ್ತಂತೆ ತೇಹಿ ಪುತ್ರವತ್. ಅಂದರೆ ಪಾಂಡವರನ್ನ ಬೇರೆಯವರಂತ ತಿಳ್ಕೊಳ್ಬೇಡ ನೀನು, ನಿನ್ನ ಪುತ್ರರು ಅಂತ ತಿಳ್ಕೋ. ಇವತ್ತು ನೀನು ಅನುಭವಿಸ್ತಾ ಇರತಕ್ಕಂತಹದ್ದು ಅವರಪ್ಪ ಪಾಂಡವ ಕೊಟ್ಟಂತಹ ಆಸ್ತಿ, ಅದರ ಭಾಗ. ಅರ್ಥಾತ್ ನೀನು ಚಿಕ್ಕಪ್ಪ, ಅವರನ್ನು ಮಕ್ಕಳಂತೆ ಭಾವಿಸು, ಅವರೂ ಕೂಡ ನಿನ್ನನ್ನು ತಂದೆಯಂತೆಯೇ ಭಾವಿಸ್ತಾರೆ. ಆದ್ದರಿಂದ ನೀನು ಅವನು ಹೇಳಿದಂತೆ ಮಾಡಬೇಕಾದ ಸಂಧಿ, ಅವನಿಗೆ ಯಾವುದು ಪ್ರಿಯವೋ, ಕೃಷ್ಣನಿಗೆ ಯಾವುದು ಪ್ರಿಯವೋ ಆ ಕೆಲಸವನ್ನು ಮಾಡು ಅಂತ ಹೇಳಿ ಭೀಷ್ಮ ಹೇಳ್ತಾನೆ. ಭೀಷ್ಮ ಹೇಳಿದಾಗ ದುರ್ಯೋಧನ ವಿದುರನ ಮಾತಿಗೆ, ವಿದುರ ಏನು ಹೇಳಿದ?
ನೀನು ಹಣ, ಕಾಸು, ರತ್ನ, ವಜ್ರಗಳನ್ನು ಕೊಡುವ ಅಗತ್ಯವಿಲ್ಲ ಅಂತ ಹೇಳಿದ್ನಲ್ಲ, ಆ ಮಾತನ್ನ ಹೌದು ಹೌದು, ವಿದುರ ಹೇಳಿದ ಮಾತು ಸರಿಯೇ. ಕೃಷ್ಣನಿಗೆ ಅವನು ಮೂರು ಲೋಕದ ನಾಯಕ, ಎಲ್ಲರ ಹೃದಯದಲ್ಲಿಯೂ ವಾಸಿಸತಕ್ಕಂತಹವನು, ನಾವು ಕೊಡತಕ್ಕಂತಹ ಎಲ್ಲ ಬಳುವಳಿಗೂ ಅರ್ಹನಾದವನೇ ಹೌದು. ಆದರೂ ಕೂಡ ನಾವು ಈಗ ಅವನಿಗೆ ಅದು ಯಾವುದನ್ನು ಕೊಡುವ ಅಗತ್ಯವಿಲ್ಲ. ಯಾಕೆ ಅಂದರೆ ಇದು ಸರಿಯಾದ ಸಮಯವಲ್ಲ. ಈ ಸಮಯದಲ್ಲಿ ನಾವು ಎಲ್ಲ ಬಳುವಳಿಗಳನ್ನು ಅವನಿಗೆ ಕೊಟ್ಟು ಬಿಟ್ಟರೆ ಕೌರವರು ಹೆದರಿ ತನ್ನ ಭಯದಿಂದ ಕೊಟ್ಟರು ಅಂತ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಕೃಷ್ಣನಿಗೆ ಅಂತಹ ಬಳುವಳಿಗಳನ್ನು ಯಾವುದನ್ನು ಕೊಡುವ ಅಗತ್ಯವೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಕೃಷ್ಣ ಯಾವ ಕಾರ್ಯಕ್ಕೆ ಬಂದಿದ್ದಾನೋ ಆ ಕಾರ್ಯಕ್ಕೆ ಏನು ಮಾಡಬೇಕೋ ಅದನ್ನು ಮಾತ್ರ ಮಾಡೋಣ. ನನಗೂ ಗೊತ್ತು, ಕೃಷ್ಣ ನಮಗೂ ಸಹಾಯ ಮಾಡಿದ್ದಾನೆ, ಅವರಿಗೂ ಸಹಾಯ ಮಾಡಿದ್ದಾನೆ, ನಮ್ಮಿಬ್ಬರಿಗೂ ಬಂಧುವು ಮಧ್ಯವರ್ತಿಯಾಗಿ ಬಂದಿದ್ದಾನೆ, ಮೂರು ಲೋಕಕ್ಕೂ ಒಡೆಯನಾದಂತಹವನು, ಅವನು ಎಲ್ಲರ ಹೃದಯದಲ್ಲಿಯೂ ವಾಸಿಸ್ತಕ್ಕಂತಹವನು, ನಾವು ಕೊಡತಕ್ಕಂತಹ ಎಲ್ಲ ಬಳುವಳಿಗಳಿಗೂ ಯೋಗ್ಯನಾದವನೇ ಹೌದು. ಆದರೆ ಈ ಸಮಯ ಅದಕ್ಕೆ ಸರಿಯಾದ್ದಲ್ಲ ಅಂತ ಹೇಳಿ ದುರ್ಯೋಧನ ಹೇಳಿದಾಗ ಭೀಷ್ಮ ಮುನ್ನುಗ್ಗಿ ಹೇಳ್ತಾನಂತೆ, ನೀನು ಹಣವನ್ನಾದರೂ ಕೊಡು, ಕೊಡದೇ ಇರು, ಅದಕ್ಕೆ ತಲೆ ಕೆಡಿಸ್ಕೊಳ್ಳುವವನೇ ಅಲ್ಲ ಅವನು ಕೃಷ್ಣ. ನೀನು ಅವನಿಗೆ ಸತ್ಕಾರವನ್ನು ಮಾಡಿದರೆಷ್ಟು, ಸತ್ಕಾರವನ್ನು ಮಾಡದೇ ಇದ್ದರೆಷ್ಟು. ಸತ್ಕೃತೋ ವಾ ಅಸಂಕೃತೋ ವಾಪಿ ನ ಕ್ರುಧ್ಯತೆ ಜನಾರ್ದನಃ, ಅವನಿಗೆ ಯಾವ ಕೋಪವೂ ಬರುವುದಿಲ್ಲ. ನೀನು ಮಕ್ಕಳ ಮೇಲಿನ ಮಮಕಾರದಿಂದ ತಪ್ಪು ದಾರಿಯನ್ನು ಹಿಡಿದು ವಾಸುದೇವನ ಮಾತುಗಳಲ್ಲಿ ಸ್ವಲ್ಪವೂ ಗಮನವಿಡದೆ ಅವನಿಗೆ ಮಾಡಬೇಕಾದಂತಹ ಸದುಪಚಾರಗಳನ್ನು ಮಾಡಿ ಅವನು ಹೇಳಿದ ಮಾತುಗಳನ್ನು ಕೇಳದೆ ಹೋದರೆ ನಮ್ಮ ಮಕ್ಕಳಿಗೆ ತೊಂದರೆ ಆಗ್ತದೆ. ನೀನು ವಾಸುದೇವ ಸರ್ವತಾ ಅವನು ಪೂಜ್ಯನಾದಂತಹ ಮನುಷ್ಯ, ಅವನಿಗೆ ಎಲ್ಲವೂ ಗೊತ್ತು, ಅವನು ಅಧರ್ಮವನ್ನು ಕಿಂಚಿತ್ ಬೋಧನೆ ಕೂಡ ಮಾಡೋದಿಲ್ಲ. ಆದ್ದರಿಂದ ಅವನು ಹೇಳಿದ ರೀತಿಯಲ್ಲಿ ನಡಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅಂದರೆ ಸಂಧಿಯನ್ನು ಮಾಡಿಕೋ ಅಂತ ಹೇಳಿ ಭೀಷ್ಮ ಹೇಳಿದಾಗ ದುರ್ಯೋಧನನಿಗೆ ಕೆಟ್ಟ ಕೋಪ ಬಂದ್ಬಿಡ್ತೆ. ಆಗ ಅಪ್ಪನಲ್ಲಿ ಹೇಳ್ತಾನೆ, ಪಿತಾಮಹ, ಈ ಅಖಂಡವಾದ ಸಾಮ್ರಾಜ್ಯವನ್ನು ಸಾಯುವವರೆಗೂ ಪಾಂಡವರ ಜೊತೆಯಲ್ಲಿ ಹಂಚಿಕೊಂಡು ಬಾಳುವ ಆಸೆಯೇ ನನಗಿಲ್ಲ, ನಾನು ಆ ರೀತಿಯ ಆಲೋಚನೆಯನ್ನೇ ಮಾಡಿಲ್ಲ. ನಿನಗೆ ಇಲ್ಲಿ ಬಂದಿದ್ದೇನೆ, ಒಂದು ವಿಚಾರವನ್ನು ಹೇಳ್ತೇನೆ ಕೇಳಿ. ನನ್ನ ಆಲೋಚನೆಯೇ ಬೇರೆ ಇದೆ. ನಾನು ನನ್ನ ಸ್ನೇಹಿತರ ಜೊತೆಯಲ್ಲಿ ಸೇರಿ ಒಂದು ಆಲೋಚನೆಯನ್ನು ಮಾಡಿದ್ದೇನೆ. ಅದು ಏನು ಅಂದರೆ, ಪರಾಯಣಂ ಪಾಂಡವಾನಾಂ ನಿಯಚ್ಛಾಮಿ ಜನಾರ್ದನಂ. ಆ ಕೃಷ್ಣನನ್ನು ಕಟ್ಟಿ ಹಾಕ್ತೇನೆ, ಬಂಧಿಸಿ ಬಿಡ್ತೇನೆ ಅಂತ ಹೇಳ್ತಾನೆ. ಪಾಂಡವರಿಗೆ ಆಶ್ರಯವಾಗಿರ್ತಕ್ಕಂತಹ ಆ ಕೃಷ್ಣ ಪರಮಾತ್ಮನನ್ನು ನಾನು ಬಂಧಿಸ್ತೇನೆ ಅಂತ ಹೇಳಿ ನನ್ನ ಸ್ನೇಹಿತರ ಜೊತೆಯಲ್ಲಿ ಸೇರಿಕೊಂಡು ನಾನು ಒಂದು ಉಪಾಯವನ್ನು ಹೂಡಿದ್ದೇನೆ. ತಸ್ಮಿನ್ ವೃದ್ಧೆ ಭವಿಷ್ಯಂತಿ ವೃಷ್ಣಯ ಪೃಥಿವೀ ತಥಾ ಪಾಂಡವಾಶ ವಿಧೇಯಾಮೆ ಸಚಪಾತರಿ ಹೈಶ್ಚತಿ. ಅಂದರೆ ಕೃಷ್ಣನನ್ನು ಒಬ್ಬನನ್ನು ನಾನು ಬಂಧನಕ್ಕೆ ಮಾಡಿಬಿಟ್ಟರೆ, ಬಂಧನಕ್ಕೆ ಇಟ್ಟು ಇರಿಸಿಬಿಟ್ಟರೆ ಇಡೀ ವೃಷ್ಣಿವಂಶ ಮತ್ತೆ ಪಾಂಡವರು ಎಲ್ಲರೂ ಕೂಡ ನನ್ನ ದಾಸರಾಗಿ ವಿಧೇಯರಾಗಿ ಹೋಗಿಬಿಡ್ತಾರೆ, ನಾನು ಸಾಮ್ರಾಟನಾಗಿ ಹೋಗಿಬಿಡ್ತೇನೆ. ಒಂದು ಸಿಂಪಲ್ ಪ್ಲ್ಯಾನ್ನಲ್ಲಿ ಎಲ್ಲವನ್ನು ಎಕ್ಸಿಕ್ಯೂಟ್ ಮಾಡಿಬಿಡ್ತೇನೆ. ಪಿತಾಮಹ, ಈ ಕಾರ್ಯಕ್ಕೆ ನೀವು ಯಾವ ರೀತಿ ಸಹಾಯ ಮಾಡಬಹುದು ಆಲೋಚನೆ ಮಾಡಿ, ನನಗೆ ಇದರಲ್ಲಿ ನಿಮ್ಮ ಸಹಕಾರ ಬೇಕು. ಆದರೆ ಈ ವಿಚಾರ ಮಾತ್ರ ಎಲ್ಲಿಯೂ ಹೊರಗಡೆ ಹೋಗಬಾರದು, ಬೇರೆ ಯಾರಿಗೂ ಇದು ಕಿವಿಯಲ್ಲಿ ಬೀಳಬಾರದು ಅಂತ ಹೇಳಿ. ನೋಡಿ ಎಷ್ಟು ವಿಚಿತ್ರವಾಗಿದೆ. ಅಪ್ಪ ಕೃಷ್ಣನಿಗೆ ಸಾಕಷ್ಟು ದುಡ್ಡನ್ನು ಬಳುವಳಿಯನ್ನು ಕೊಟ್ಟು ಅವನನ್ನು ಒಳಗ ಮಾಡಿಕೊಂಡು ಪಾಂಡವರಿಂದ ಬೇರೆಯನ್ನಾಗಿ ಮಾಡಿ ರಾಜತಂತ್ರವನ್ನು ಮಾಡಿ ಪಾಂಡವರಿಗೆ ರಾಜ್ಯವಿಲ್ಲದಂತೆ ಮಾಡಬೇಕು ಅಂತ ಅಪ್ಪ ಯೋಚನೆ ಮಾಡ್ತಾನೆ. ಮಗ ಯೋಚನೆ ಮಾಡ್ತಾನೆ, ಕೃಷ್ಣನನ್ನೇ ಬಂದಿ ಮಾಡಿಬಿಟ್ಟು ಇಡೀ ವೃಷ್ಣಿವಂಶದ ಎಲ್ಲ ರಾಜರುಗಳು ಹೆದರುವಂಗೆ ನನ್ನ ದಾಸರಾಗಿರೋ ಹಾಗೆ ಮಾಡಿಕೊಳ್ಬೇಕು ಅಂತ ಹೇಳಿ ಇವನು ಯೋಚನೆ ಮಾಡ್ತಾನೆ. ಬರೀ ದೃಷ್ಟ ಚಿಂತನೆಯಲ್ಲಿ ಅಪ್ಪ ಎಷ್ಟು ಒಳ್ಳೆ ಮಾತುಗಳನ್ನು ಆಡಿದ ಆವಾಗ, ಕೃಷ್ಣ ವಾಸುದೇವ ಎಲ್ಲ ಮರ್ಯಾದೆಗಳಿಗೂ ಅವನು ಯೋಗ್ಯನಾದಂತಹವನು, ಲೋಕೇಶ್ವರ, ಅವನಿಗೆ ಸರಿಯಾದ ಮರ್ಯಾದೆಗಳನ್ನು ಮಾಡಬೇಕು ಅಂತ ಹೇಳಿದ್ದೆಲ್ಲ ಕೇವಲ ತನ್ನ ಮಗನ ಕಡೆ ಒಲವನ್ನು ತೋರಿಸಿ ಅವನಿಗೆ ಆಗಬೇಕಾದ ಕಾರ್ಯ ಸಾಧನೆಗೆ ಇವನ ಹುನ್ನಾರ. ಇನ್ನು ಮುಂದುವರೆದು ಹೇಳ್ತಾನೆ, ಇವನು ಹೇಳಿದ ಮಾತನ್ನು ಕೇಳಿ ಧೃತರಾಷ್ಟ್ರ ಕುಸಿದು ಬಿದ್ದು ಬಿಡ್ತಾನೆ. ಕೃಷ್ಣನನ್ನ ಕಟ್ಟ ಹಾಕ್ತೀನಿ ಅಂತ ಯಾವಾಗ ಹೇಳಿದ ಅವನು ಕುಸಿದು ಬೀಳ್ತಾನಂತೆ. ಅವನನ್ನು ವಿರೋಧಿಸುವ ಶಕ್ತಿಯೂ ಇಲ್ಲ ಇವನಲ್ಲಿ, ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಆಗೋದೂ ಇಲ್ಲ. ಅಂತಹ ಪರಿಸ್ಥಿತಿ. ಅವನು ಮುಂದುವರೆದು ಹೇಳ್ತಾನಂತೆ, ಮೈವಂ ವೋಚ ಪ್ರಜಾಪಾಲ ನೃಷಧರ್ಮ ಸನಾತನಃ ದೂತಶ್ಚ ಹಿ ಹೃಷೀಕೇಶಃ ಸಂಬಂಧೀ ಚ ಪ್ರಿಯಶ್ಚನಃ ಅಪಾಪ ಕೌರವೇಯೇಷು ಸಕತಂ ಬಂಧುಮರ್ಹತಿ. ಕೃಷ್ಣ ಯಾರಪ್ಪ?
ಪರಾತ್ಪರನಾದಂತಹ ಭಗವಂತ ಕೃಷ್ಣ, ಸರ್ವಲೋಕ ಪಾಲಕನಾದಂತಹವನು ಅವನು, ಸನಾತನ ಧರ್ಮ ಅಂದರೆ ಅವನು. ಅಂತಹ ಮನುಷ್ಯ ದೂತನಾಗಿ ಬಂದಿದ್ದಾನೆ. ದೂತನನ್ನು ಸೆರೆ ಹಿಡಿಯತಕ್ಕಂತಹದ್ದು, ದೂತನನ್ನು ವಧೆ ಮಾಡತಕ್ಕಂತಹದ್ದು ಎರಡೂ ವರ್ಜ್ಯ. ರಾಜಧರ್ಮದಲ್ಲಿ ಅದು ನಿಷೇಧ, ಅದನ್ನು ಮಾಡಬಾರದು. ಅವನನ್ನು, ಈ ಪರಮಾತ್ಮನಾದಂತಹವನನ್ನು ಕಟ್ಟಿ ಹಾಕುವುದಿರಲಿ, ಆ ವಿಚಾರವನ್ನು ಆಲೋಚನೆ ಮಾಡತಕ್ಕಂಥದ್ದು ತಪ್ಪು. ಆದ್ದರಿಂದ ಕೌರವರ ವಿಷಯದಲ್ಲಿ ಯಾವ ಅನ್ಯಾಯವನ್ನು ಮಾಡಿದ್ದಾನೆ? ನಮಗೂ ಬಂಧು ಅವನು. ಅಂತಹದ್ರಲ್ಲಿ ಅವನನ್ನು ಬಂಧಿಸತಕ್ಕಂತಹ ಪ್ರಶ್ನೆಯೇ ಬರುವುದಿಲ್ಲ ಅಂತ ಹೇಳಿ ಧೃತರಾಷ್ಟ್ರ ಹೇಳ್ತಾನೆ. ಭೀಷ್ಮನಿಗೆ ಕೆಟ್ಟ ಕೋಪ ಬರ್ತದೆ ದುರ್ಯೋಧನನ ಮಾತುಗಳನ್ನು ಕೇಳಿ. ಅವನು ಮಹಾಮೂರ್ಖ, ಅವನು ನಿನ್ನ ಮಗನ ಮಾತುಗಳನ್ನು ಕೇಳಿ ಅವನು ಯಾರ ಮಾತನ್ನು ಕೇಳತಕ್ಕಂತಹವನಲ್ಲ, ದುಷ್ಟ. ಅವನ ಮಂತ್ರಿಗಳು ಅವನ ರಾಗಕ್ಕೆ ಆಲಾಪನೆಯನ್ನು ಮಾಡತಕ್ಕಂತಹವರು. ಈ ದುಷ್ಟ ಪಾಪಿಷ್ಠನಾದಂತಹ ಮಗನ ಎಲ್ಲ ಹುನ್ನಾರಕ್ಕೂ ನೀನು ಕೂಡ ತಾಳ ಹಾಕ್ತಾ ಇದ್ದೀಯಾ. ಎಂತಹ ಕಾರ್ಯವನ್ನಾದರೂ ಸಾಧನೆ ಮಾಡತಕ್ಕಂತಹ ಕೃಷ್ಣ ಇಲ್ಲಿ ಬಂದಾಗ ಅವನನ್ನು ಸಂತೋಷವಾಗಿಟ್ಟುಕೊಂಡು ನಿಮ್ಮ ಎಲ್ಲ ಅಭೀಷ್ಟಗಳನ್ನು ನೆರವೇರಿಸಿಕೊಂಡು ಸಂತೋಷವಾಗಿ ಜೀವನವನ್ನು ಕಳೆಯೋದನ್ನು ಬಿಟ್ಟು ಅವನನ್ನು ಕಟ್ಟ ಹಾಕೋದಿಕ್ಕೆ ಅಂತ ಯಾವಾಗ ನಿನ್ನ ಮಗ ಹೊರಟನೋ, ಈ ಕುರುಕುಲದ ಅಜಮೀಢ ವಂಶದ ಅಂತ್ಯಕಾಲ ಬಂತು, ಭರತ ವಂಶದ ಅಂತ್ಯ ಬಂತು ಅಂತ ತಿಳ್ಕೋ, ಸರ್ವನಾಶವಂತೂ ಗ್ಯಾರಂಟಿ. ಈ ಮೂರ್ಖನ ವಿಚಾರವಾಗಿ, ಈ ದುರ್ಬುದ್ಧಿ ಪಾಪಿಷ್ಠನಾದಂತಹ ನಿನ್ನ ಮಗನ ವಿಚಾರವಾಗಿ ನನಗೆ ಒಂದಿಷ್ಟು ಮಾತನಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅವನು ಭೀಷ್ಮ ಸಭೆಯನ್ನು ತ್ಯಾಗ ಮಾಡಿ ಹೊರಟು ಹೋಗ್ತಾನೆ. ಇತ್ತ ಕೃಷ್ಣ ಧೃತರಾಷ್ಟ್ರನ ಸಭೆಯಿಂದ ವಿದುರನ ಮನೆಗೆ ಬಂದಿದ್ದಾನೆ. ವಿದುರನಿಗೆ ಪರಮಾಶ್ಚರ್ಯವಾಗ್ತದೆ. ಎದ್ದು ಬಂದು ಅವನನ್ನು ಆಲಿಂಗನ ಮಾಡಿಕೊಳ್ತಾನೆ, ಆದರ ಸತ್ಕಾರಗಳನ್ನು ಮಾಡ್ತಾನೆ. ಮತ್ತು ವಿದುರ ಕೃಷ್ಣನಿಗೆ ಹೇಳ್ತಾನಂತೆ, ಯಾಮೇ ಪ್ರೀತಿ ಪುಷ್ಕರಾಕ್ಷ ತ್ವದ್ದರ್ಶನಂ ಸಮುದ್ಧನ ಸಾ ಕಿಮಾಖ್ಯಾತೆ ತುಭ್ಯಂ ಅಂತರಾತ್ಮಸಿ ದೇಹಿನಾಂ. ಎಲೈ ಪರಮಾತ್ಮನೇ, ನಿನ್ನನ್ನು ನೋಡಿ ನನ್ನ ಹೃದಯದಲ್ಲಿ ಎಂತಹ ಸಂತೋಷವಾಗ್ತಾ ಇದೆ ಅಂದರೆ ಹೇಳೋದಕ್ಕೆ ಅಸಾಧ್ಯ. ನನ್ನ ಹೃದಯದಲ್ಲಿ ಆಗತಕ್ಕ ಇರತಕ್ಕಂತಹ ಕಂಪನಗಳನ್ನು ನೀನೇನು ಅರಿಯತಿಲ್ಲ ಅಂತ ಅಲ್ಲ, ನೀನು ಸರ್ವಭೂತೇಶು ಕೋಹಿದ, ಎಲ್ಲ ಪ್ರಾಣಿಗಳಲ್ಲಿಯೂ ಇರ್ತಕ್ಕಂತಹವನು. ನನ್ನ ಹೃದಯದಲ್ಲಿ ಏನು ನಡೀತಾ ಇದೆ ಅನ್ನತಕ್ಕಂತಹದ್ದು ನಿನಗೆ ಅರ್ಥವಾಗಿಯೇ ಇದೆ, ಅರ್ಥವಾಗದೇ ಇರೋದಕ್ಕೆ ಸಾಧ್ಯವೇ ಇಲ್ಲ.
ನನ್ನ ಸಂತೋಷವನ್ನು ನಾನು ಯಾವ ರೀತಿ ವರ್ಣಿಸಲಿ ಕೃಷ್ಣ ಅಂತ ಹೇಳಿ ಹೇಳ್ತಾನೆ. ಹೇಳಿಬಿಟ್ಟು ಅವನಿಗೆ ಯಥೋಚಿತವಾದಂತಹ ಅರ್ಘ್ಯಪಾದ್ಯ ಆಚಮನೀಯಗಳನ್ನೆಲ್ಲ ಕೊಟ್ಟು ಸತ್ಕರಿಸ್ತಾನೆ. ಸುಖ ವಿಚಾರಗಳನ್ನು ಮಾತಾಡ್ತಾರೆ. ಅಲ್ಲಿ ಬಂದಿರತಕ್ಕಂತಹ ರಾಜರುಗಳು ಎಲ್ಲರೂ ಕೂಡ ನಮ್ಮ ಮನೆಗೂ ಕೂಡ ಬರಬೇಕು ಅಂತ ಹೇಳಿ ಮಂತ್ರಿಗಳು ಕರೀತಾರೆ. ಅವರನ್ನೆಲ್ಲ ಕಳುಹಿಸಿಕೊಡ್ತಾನೆ ಕೃಷ್ಣ. ಕಳುಹಿಸಿಕೊಟ್ಟು ಮುಂದೆ ತಾನು ಕುಂತಿ ಇರುವ ಮನೆಗೆ ಹೋಗ್ತಾನೆ. ಯಾಕೆ ಅಂದರೆ ತಾಯಿಯ ವಿಚಾರವಾಗಿ ಯುಧಿಷ್ಠಿರ ಎಷ್ಟೊಂದನ್ನು ಹೇಳಿ ಕಳಿಸಿದ್ದ. ಆ ತಾಯಿಯನ್ನು, ಆ ಕುಂತಿದೇವಿ ಯಾರು? ವಸುದೇವನ ತನ್ನ ತಂದೆಯ ತಂಗಿ. ಅಂತಹ ಕುಂತಿಯನ್ನು ನೋಡೋದಕ್ಕೆ ಅಂತ ಕೃಷ್ಣ ಪರಮಾತ್ಮ ಹೋಗ್ತಾನೆ. ಕೃಷ್ಣ ಪರಮಾತ್ಮ ಬರ್ತಾ ಇದ್ದಾನೆ ಅಂತ ತಿಳಿದ ಕೂಡಲೇ ಕುಂತಿಗೆ ಮನಸ್ಸಿನಲ್ಲಿ ವಿಶೇಷವಾದಂತಹ ಒಂದು ಖುಷಿ, ಕಣ್ಣಿನಲ್ಲಿ ನೀರು ಎರಡೂ ಬರ್ತಾ ಇರ್ತದೆ. ತಾನೇ ಒಂದು ನಾಲ್ಕು ಹೆಜ್ಜೆ ಓಡಿ ಬಂದು ಕೃಷ್ಣನನ್ನು ಆಲಿಂಗನ ಮಾಡಿಕೊಳ್ತಾಳಂತೆ, ಜೋರಾಗಿ ತಬ್ಬಿಕೊಂಡು ಅತ್ತು ಬಿಡ್ತಾಳಂತೆ. ಅವಳ ಕಣ್ಣನ್ನು ಒರೆಸ್ತಾನೆ ಕೃಷ್ಣ. ಅತ್ತು ಬಿಟ್ಟು ತಾನು ನೆನಪು ಮಾಡ್ಕೊಳ್ತಾಳೆ, ಎಂಥ ಕೃಷ್ಣ, ಬಾಲ್ಯದಲ್ಲಿ ನನ್ನ ಮಕ್ಕಳ ಜೊತೆಯಲ್ಲಿ ಸರಸ ಸಲ್ಲಾಪವನ್ನು ಆಡ್ತಾ ಇದ್ದಂತಹ ಕೃಷ್ಣನನ್ನು ಆಗ ನೋಡಿದ ಕೃಷ್ಣ ಈಗ ಮತ್ತೆ ಕಣ್ಮುಂದೆ ಬಂದಿದ್ದ. ಅಂತಹ ಕೃಷ್ಣನನ್ನು ತಬ್ಬಿಕೊಂಡು ಅವಳು ಮನೆಗೆ ಕರ್ಕೊಂಡು ಹೋಗ್ತಾಳಂತೆ. ತಾನು ಅವನಿಗೆ ಆತಿಥ್ಯವನ್ನು ಮಾಡ್ತಾಳೆ. ಯಾವ ಮಕ್ಕಳು ಬಾಲ್ಯದ ಮಕ್ಕಳು ಸಿಕ್ಕಿಬಿಟ್ರೆ ಎಂಥವರಿಗೂ ಅಷ್ಟೇ, ಬಾಲ್ಯದಲ್ಲಿ ನೋಡಿದವರು ದೊಡ್ಡವರಾದಾಗ ಬಂದಾಗ ಆ ಪ್ರೀತಿ ತುಂಬ ದಿವಸ ನಾವು ಅದ ಪ್ರೀತಿಯನ್ನು ವ್ಯಕ್ತಪಡಿಸೋದಕ್ಕೆ ಆಗಿರೋದಿಲ್ವಲ್ಲ. ಆದ್ದರಿಂದ ಆ ಪ್ರೀತಿ ಅದೇ ಬೇರೆ. ಮತ್ತು ಹೆಚ್ಚು ಹೆಚ್ಚು ಹೇಳಬೇಕಾದ್ದೇನಿಲ್ಲ. ಕೃಷ್ಣ ಪರಮಾತ್ಮ ಅಂದರೆ ಇಡೀ ಎಲ್ಲರ ಹೃದಯದಲ್ಲಿ ವಾಸಿಸ್ತಕ್ಕಂತಹವನು, ಜಗನ್ನಾಯಕ. ಅವನ ಮೇಲೆ ಪ್ರೀತಿ ಪ್ರತಿಯೊಬ್ಬರಿಗೂ ಉಂಟು. ಕೃಷ್ಣ ಯಾವಾಗ ಹಸ್ತಿನಾಪುರಕ್ಕೆ ಬಂದ, ಅಷ್ಟೊಂದು ಜನ ಅವರನ್ನು ಸ್ವಾಗತ ಮಾಡಿದರು. ಇಡೀ ಮಾಳಿಗೆಗಳಲ್ಲಿ ಕಿಕ್ಕಿರಿದ ಜನ ನಿಂತಿದ್ದರು. ಅವನು ಹೋಗುವಂತಹ ರಥ ಯಾವಾಗ ಹೋಗುವ ಆ ವೇಗವನ್ನು ಕಡಿತಗೊಳಿಸಿ ನಿಧಾನವಾಗಿ ಹೋಗಬೇಕಾದಂತಹ ಪರಿಸ್ಥಿತಿ ಬಂತು ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಕೃಷ್ಣ ಬಂದು ರಾಜಕೀಯವಾಗಿ ತನ್ನ ಮನಸ್ಸಲ್ಲಿ ಇರತಕ್ಕಂತಹ ಆ ಅಭಿಪ್ರಾಯವನ್ನು ಜನಗಳ ಮನಸ್ಸಿನಲ್ಲಿ ಆಲ್ರೆಡಿ ತುಂಬುತ್ತಾ ಇದ್ದಾನೆ. ಅಂದರೆ ಏನು, ಅಲ್ಲಿ ಹೊರಡುವಾಗ ಸಂಧಿ ಸಂಧಿ ಅಂತ ಹೇಳಿದಂತಹ ದುರ್ಯೋಧನನಿಗೆ ಏನು ಹೇಳಿದ? ಅಪ್ಪ, ಯುದ್ಧಕ್ಕೂ ರೆಡಿಯಾಗಿರಬೇಕು ಅಂತ ಹೇಳಿ ಯುದ್ಧೋತ್ಸಾಹವನ್ನು ಕಡಿಮೆ ಮಾಡಬಾರದು. ಯುದ್ಧಕ್ಕೆ ಸೇರಿದರೆ ಭೀಮ ಕೂಡ ಗರ್ಜನೆ ಮಾಡಿ ನಾನು ಅವರ ರಕ್ತವನ್ನು ಕುಡಿಯುತ್ತೇನೆ ಅಂತ ಹೇಳಿ ಹೇಳುವ ರೀತಿಯಲ್ಲಿ ಅಲ್ಲಿ ಯುದ್ಧೋತ್ಸಾಹವನ್ನು ಜಾಸ್ತಿ ಮಾಡಿದ. ಯಾವಾಗ ಹಸ್ತಿನಾಪುರಕ್ಕೆ ಸಂಧಿಗೆ ಕೃಷ್ಣ ಬರ್ತಾ ಇದ್ದಾನೆ ಅಂದನೋ, ಕೃಷ್ಣ ಒಳಗೆ ಬಂದು ಹೋದಾಗ ವಿದುರ ಕೂಡ ಕಡಾಖಂಡಿತವಾಗಿ ಕೃಷ್ಣನ ಸ್ವಭಾವವನ್ನು ಹೇಳಿದನೋ, ಇಲ್ಲಿ ಆಲ್ರೆಡಿ ಒಂದು ಈ ಡಿಪ್ಲೊಮ್ಯಾಟ್ಸು ಬಂದರೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗುತ್ತಲ್ಲ, ಆ ರೀತಿಯಲ್ಲಿ ಇದು ಪಾಂಡವರ ಪಕ್ಷಕ್ಕೆ ಹೋಗುತ್ತೆ ಅನ್ನತಕ್ಕಂತಹ ಒಂದು ಮನೋಭಾವವನ್ನು ಜನಗಳಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾನೆ ಕೃಷ್ಣ. ಮುಂದೆ ವಿದುರನನ್ನು ಕೈ ಹಿಡ್ಕೊಂಡು ಹೋಗ್ತಾನೆ. ಎಲ್ಲಿಯೂ ಇಲ್ಲದೆ ಇರತಕ್ಕಂಥ ಇಡೀ ಹಸ್ತಿನಾಪುರದಲ್ಲಿ ಏಕೈಕ ಮಾನ್ಯ ವ್ಯಕ್ತಿ ವಿದುರ ಅನ್ನುವ ರೀತಿಯಲ್ಲಿ ತೋರಿಸ್ತಾನೆ ಕೃಷ್ಣ. ವಿದುರನ ಮನೆಯಿಂದ ಅದೇ ಕಾರಣಕ್ಕೆ ಅವನು ಸದ್ಗುಣಕ್ಕೆ ಬಗ್ಗತಕ್ಕಂತಹ ಅವನು ಪರಮಾತ್ಮ ವಿದುರನ ಮನೆಗೆ ನೇರವಾಗಿ ಹೋಗಿರ್ತಾನೆ. ವಿದುರನ ಮನೆಯಿಂದ ಕುಂತಿ ಮನೆಗೆ ಬರ್ತಾನೆ. ಎಲ್ಲ ಸುಖಕ್ಕೂ ಅರ್ಹರಾದಂತಹ ನನ್ನ ಮಕ್ಕಳು ಕೃಷ್ಣನ ಕೈಯಲ್ಲಿ ತೋಡಿಕೊಳ್ತಾಳೆ ಕುಂತಿ. ಕೃಷ್ಣ, ನನ್ನ ಮಕ್ಕಳು ಅರಣ್ಯದಲ್ಲಿ ಹುಟ್ಟಿದರು, ಅರಣ್ಯದಲ್ಲಿ ಬೆಳೆದರು, ಕಾಡಿನಲ್ಲಿ ಪ್ರಾಣಿಗಳ ಮಧ್ಯದಲ್ಲಿಯೇ ಬೆಳೆದರು, ಸುಖವನ್ನೇ ನೋಡಲಿಲ್ಲ. ಅಲ್ಲಿಂದ ಇಲ್ಲಿ ಬಂದರು. ಇಲ್ಲಿ ಬಂದಾಗ ಬಾಲ್ಯದಿಂದ ಇವರಿಗೆ ಮಾಡಿದಂತಹ ತೀಟೆ ಒಂದಲ್ಲ ಎರಡಲ್ಲ. ದುರ್ಯೋಧನ ಸಮಯವನ್ನು ಸಾಧಿಸ್ತಾ ಇದ್ದ ಭೀಮನನ್ನು ಯಾವುದಾದರೂ ರೀತಿಯಲ್ಲಿ ಪಾಂಡವರನ್ನು ಇಲ್ಲದಂತೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಕೂಡ ಬಂದ. ಇಲ್ಲಿ ಬಂದು ಸೇರಿದರೆ ಬಾಲ್ಯದಲ್ಲಿ ಸಂತೋಷದ ದಿವಸಗಳು ಕಳೆಯಲಿಲ್ಲ. ಅಲ್ಲಿಂದ ಮುಂದೆ ಹೋಗಬೇಕಾಯಿತು. ತಮ್ಮದೇ ಆದ ಶಕ್ತಿಯಲ್ಲಿ ವಿಶೇಷ ರಾಜ್ಯವನ್ನು ಕೂಡ ಅವರು ಸೃಷ್ಟಿ ಮಾಡ್ತಾರೆ. ಅಂತಹ ರಾಜ್ಯವನ್ನು ಸೃಷ್ಟಿ ಮಾಡಿ ಸಂತೋಷವಾಗಿ ಆಳತಕ್ಕಂತಹ ಸಮಯದಲ್ಲಿ ಅವರನ್ನು ಪಾಂಡವರು ವಂಚನೆಯಿಂದ ಮತ್ತೆ ಕಾಡಿಗೆ ಕಳಿಸ್ತಾರೆ. ಜೀವನವೆಲ್ಲ ವನವಾಸವಾಯಿತು. ಎಲ್ಲ ಸಂತೋಷಕ್ಕೂ ಅರ್ಹರಾದ ನನ್ನ ಮಕ್ಕಳಿಗೆ ಯಾಕೆ ಈ ರೀತಿ ಕಷ್ಟ ಬರ್ತಾ ಇದೆ? ನನ್ನ ಮಗ ಧರ್ಮರಾಯ ಇದ್ದಾನಲ್ಲ, ಅವನು ತುಂಬ ಧಾರ್ಮಿಕನಾದಂತಹ ಮನುಷ್ಯ, ನಿನಗೇ ತಿಳಿದಿದೆ, ಸತ್ಯವಾದಿ, ಧರ್ಮವನ್ನು ಬಿಟ್ಟು ಒಂದಿಷ್ಟು ಆಚೆ ಈಚೆ ಹೋಗತಕ್ಕಂಥವನಲ್ಲ. ಅವನು ಮಾಂದಾತ, ಶಿಬಿ ಮತ್ತು ಅಂಬರೀಷ ಮಹಾರಾಜ ಇಂತಹವರ ಗುಂಪಿಗೆ ಸೇರಬೇಕಾದಂತಹವನು, ಶೂರ ಕೂಡ. ಅವನಿಗೆ ಈ ಪರಿಸ್ಥಿತಿಯೇ? ಅವನು ಯಾವ ರೀತಿ ಇದ್ದಾನಪ್ಪ ನನ್ನ ಮಗ? ಒಬ್ಬೊಬ್ಬರನ್ನೂ ಪ್ರಶ್ನೆ ಕೇಳ್ತಾ ಬರ್ತಾಳೆ, ಒಬ್ಬೊಬ್ಬರ ಗುಣಗಳನ್ನು ವರ್ಣನೆ ಮಾಡಿ ಅವರು ಯಾವ ರೀತಿ ಇದ್ದಾರೆ ಅಂತ ಕೇಳ್ತಾನೆ. ಮತ್ತು ಭೀಮ, ಆ ಭೀಮನ ಪರಾಕ್ರಮವಂತೂ ಅತುಲ ಪರಾಕ್ರಮ. ಅವನ ವೇಗ ವಾಯುವಿಗೆ ಸಮ, ಅವನ ಕೋಪ ಶಿವನಿಗೆ ಸಮ, ಅವನ ಶಕ್ತಿ 10,000 ಆನೆಗಳಿಗೆ ಸಮ. ಅಂತಹ ಭೀಮ, ನನ್ನ ಭೀಮ ಹೇಗಿದ್ದಾನೆ? ದೇವತೆಗಳ ಜೊತೆಯಲ್ಲಿ ಯುದ್ಧವಾಡಿದಂತಹವನು, ಪಾಶುಪತಾಸ್ತ್ರವನ್ನು ಕೊಂಡಂತಹ ಆ ಅರ್ಜುನ ಅವನ ವಿಚಾರ ನಿನಗೆ ಗೊತ್ತೇ ಇದೆ. ಕಾರ್ತಿಕೇಯನಿಗೆ 1000 ಕೈಗಳಿದ್ದರೆ ಯಾವ ರೀತಿ ಯುದ್ಧವಾಡ್ತಾ ಇದ್ನೋ, ಕೇವಲ ಎರಡೇ ಕೈ ಇದ್ದು ಏಕಕಾಲದಲ್ಲಿ ಒಂದೊಂದು ಕೈಯಿನಿಂದ 500 ಬಾಣಗಳನ್ನು ಬಿಡ್ತಾ ಇದ್ದ ಕಾರ್ತಿಕೇಯನಿಗೆ ಸಮನಾಗಿದ್ದ ನನ್ನ ಮಗ. ಅಂತಹ ಅರ್ಜುನ ಹೇಗಿದ್ದಾನೆ? ನಕುಲನ ಮೇಲೆ ನನಗೆ ಎಲ್ಲಿಲ್ಲದಂತಹ ಪ್ರೇಮ. ನಾನು ಕಣ್ಣು ಮಿಟುಕಿಸಿ ಕಣ್ಣು ತೆಗೆಯುವಷ್ಟು ಸಮಯ ಕೂಡ ನಕುಲನಿಂದ ದೂರ ಇದ್ದವಳಲ್ಲ. ಅಂತಹ ಸ್ಫುರದ್ರೂಪಿಯಾದಂತಹ ನಕುಲ, ಸುಕುಮಾರ ಮತ್ತು ಪೌರುಷ ಇರತಕ್ಕಂತಹ ಅವನು ಧನುರ್ಧಾರಿ ಹೇಗಿದ್ದಾನೆ? ಮತ್ತೆ ಎಲ್ಲರಿಗಿಂತ ಸುಂದರನಾದವನು, ಅಣ್ಣಂದಿರಲ್ಲಿ ವಿಶೇಷವಾದಂತಹ ಪ್ರೀತಿಯನ್ನು ಇಟ್ಟವನು, ಎಲ್ಲ ಪ್ರಾಣಿಗಳಲ್ಲಿಯೂ ದಯೆಯನ್ನು ಇಟ್ಟವನು. ದಯಾವಾನ್ ಸರ್ವಭೂತೇಶು ಹ್ರೀನಿಷೇವೋ ಮಹಾಸ್ತ್ರವಿತ್ ಮೃದುಶ್ಚ ಸುಕುಮಾರಶ್ಚ ಧಾರ್ಮಿಕಶ್ಚ ಪ್ರಿಯಶ್ಚ ಮೇ. ನನಗೆ ಎಲ್ಲರಿಗಿಂತಲೂ ಪ್ರೀತಿಯಾದಂತಹವನು ಆ ನಕುಲ ಮತ್ತು ಸಹದೇವರು, ಇವರು ಹೇಗಿದ್ದಾರೆ ಅಂತ ಹೇಳಿ ವಿಚಾರವನ್ನು ಮಾಡ್ತಾಳೆ. ಮುಂದುವರೆದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.